ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇವತ್ತು ನಾನು ನಿಮಗೊಂದು ಖಾರ ಪ್ರಿಯರಿಗೋಸ್ಕರ ಹಿಟ್ಟು ಮೆಣಸಿನ ರೆಸಿಪಿಯನ್ನು ತಗೊಂಡು ಬಂದಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮಾಡೋದು ತುಂಬಾ ಸುಲಭ. ಖಾರ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರಿಗೆಲ್ಲ ತುಂಬಾ ಇಷ್ಟ ಆಗುವಂಥ ಈ ರೆಸಿಪಿ ಭಾಳ ಅಂದರೆ ಭಾಳ ಈಸಿಯಾಗಿ ಮಾಡೋದೈತ್ರಿ. ಬರ್ರಿ ಹಂಗಾದ್ರೆ ಏನೇನು ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಏನೇನು ಸಾಮಗ್ರಿ ಬೇಕಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ನೋಡ್ರಿ, 1 ಚಮಚದಷ್ಟು ಹುರುಗಡಲೆ, ಕೊಬ್ಬರಿ ಇಷ್ಟು ಹಾಕಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಕೊಬ್ಬರಿ ಮಾತ್ರ ನಾವು ತೊಗೋತೀವಿ ರೀ ಇದಕ್ಕೆ. ಅಷ್ಟಾದ್ರೆ ಸಾಕಾಗತ್ತೆ ರೀ. ಇದು ನೋಡ್ರಿ ಜೀರಿಗೆ 1 ಚಮಚದಷ್ಟು, ಒಂದು 4ರಿಂದ 5 ಕರಿಬೇವಿನ ಎಲೆ, 1 ಚಮಚದಷ್ಟು ಕೊತ್ತಂಬರಿ ಬೀಜ ಅಂದರೆ ಧನಿಯಾ, ರುಚಿಗನುಸಾರ ಉಪ್ಪು, ಅರ್ಧ ಸ್ಪೂನಷ್ಟು ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ ನಾ ಈ ಕ್ವಾಂಟಿಟಿಗೆ. ಇದು ನೋಡ್ರಿ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ದಪ್ಪಗಿರೋದು ತೊಗೋರಿ, ಗಿಳಿ ಹೆಸರ ಇರೋದು ತೊಗೋರಿ, ಅಂದ್ರೆ ಖಾರ ಇರಂಗಿಲ್ಲ ರೀ ಅದು. ನಾವು ಸ್ವಲ್ಪ ಖಾರ ಕಡಿಮೆ ಇರೋದಿತ್ತಂದ್ರೆ ಟೇಸ್ಟ್ ಚೆನ್ನಾಗಾಗತ್ತೆ. ಖಾರ ಜಾಸ್ತಿ ತಿನ್ನೋರು ಎಷ್ಟು ಖಾರ ಇದ್ದರೂ ತಿಂತಾರೆ. ಈಗ ಖಾರ ತಿನ್ನೋರಿಗೂ ಖಾರ ಕಡಿಮೆ ತಿನ್ನೋರಿಗೂ ಇಬ್ಬರಿಗೂ ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಸಪ್ಪ ಮೆಣಸಿನ್ಕಾಯಿನ ತೊಗೊಂಡೀನಿ ರೀ. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ರಿ, ಅದ್ರೊಳಗೆ 1 ಚಮಚದಷ್ಟು ಹುರುಗಡಲೆ, ಉಪ್ಪು, ಜೀರಿಗೆ, ಕೊಬ್ಬರಿ, ಇಷ್ಟೇ ಕೊಬ್ಬರಿ ಸಾಕ್ರಿ. ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋರಿ. ಒಂದು 4ರಿಂದ 5 ಕರಿಬೇವಿನ ಎಲೆ ಮಿಸ್ ಮಾಡ್ದೆ ಹಾಕೋರಿ. ಅದು ಫ್ರೆಶ್ ಇರೋದ್ರಾದರೂ ಆಗಿರ್ಬೋದು, ಡ್ರೈ ಆದರೂ ಆಗಿರ್ಬೋದು. ಕೊತ್ತಂಬರಿ ಬೀಜ ಇದನ್ನೀಗ ತರಿ ತರಿಯಾಗಿ ರುಬ್ಕೊಂಡು ಬರೋಣ್ರಿ. ಇದನ್ನು ನೋಡ್ರಿ, ಒಂದೇ ಡೈರೆಕ್ಷನ ರುಬ್ಬಾದ್ರೆ ನಾವು ರಿವರ್ಸ್ ಪಲ್ಸ್ನಲ್ಲೇ ರುಬ್ಬೇಕ್ರಿ. ಅಂದ್ರೆ ನಮಗೇನಾಗತ್ತೆ ರೀ, ತರಿ ತರಿ ಆಗತ್ತೆ ರೀ, ಹಿಟ್ಟು ಹಿಟ್ಟು ಆಗಂಗಿಲ್ಲ ರೀ. ಹಿಂಗೆ ಇರ್ಬೇಕ್ರಿ ನಮಗಿದು ಪರ್ಫೆಕ್ಟ್ ಐತ್ರಿ. ಈಗ ಇದನ್ನೀಗ ಪಕ್ಕಕ್ಕೆ ಇಟ್ಕೋರಿ. ಪೂರ್ತಿ ಪುಡಿನಿಲ್ರಿ, ಪೂರ್ತಿ ನುಚ್ಚು ನುಚ್ಚಿಲ್ರಿ, ಪರ್ಫೆಕ್ಟ್ ಆಗೈತ್ರಿ. ಹಿಂಗಾರ ನೀವು ಗ್ರೈಂಡ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೋರಿ. ಈಗ ಈ ಮೆಣಸಿನ್ಕಾಯಿ ತೊಗೊಂಡಿರೋ ಮೆಣಸಿನ್ಕಾಯಿನ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೀನಿ ರೀ. ಒಂದು 2 ಹಿಡಿಯಷ್ಟು ನಾ ಇಲ್ಲೇ ತೊಗೊಂಡೀನಿ ರೀ. ನೀರು ಹಾಕ್ಕೊಂಡು ನೀಟಾಗಿ ತೊಳೀರಿ ಅವನ್ನ. ಮೊದಲಿಗೆ ಒಂದು ಬಟ್ಟೆ ಮೇಲೆ ಹಾಕ್ರಿ. ಭಾಳ ಈಜಿ ರೀ ಮಾಡೋದು, ರುಚಿ ಮಾತ್ರ ಎಕ್ಸಲೆಂಟ್ ಆಗಿರ್ತೈತ್ರ.
2 ನಿಮಿಷದಾಗ ರೆಡಿ ಆಗತ್ತೆ ರೀ ಇದು. ಇದು ನೋಡ್ರಿ, ಈಗ ನೀಟಾಗಿ ಎಲ್ಲ ಹಸಿ ಅಂಶ ಹೋಗಿಸ್ಬೇಕ್ರಿ ನಾವೀಗ. ನೋಡ್ರಿ, ನಾವು ಬಟ್ಟೆ ಮೇಲೆ ಹಾಕ್ಕೊಂಡ್ವಿ ಅಂತಂದ್ರೆ ನೀರೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತೈತ್ರ. ನಾವು ಒರೆಸಿದ್ವಂದ್ರೆ ಈಸಿಯಾಗಿ ನಾವು ಬೇಗನೆ ಒರೆಸ್ಕೋಬೋದು ರೀ. ಹಸಿ ಎಷ್ಟು ಇರಬಾರ್ದ್ರ, ಇದು ಪೂರ್ತಿ ಒಣಗ್ಬೇಕ್ರಿ. ಎಲ್ಲ ಹಸಿ ಚಲೋತ್ನ್ಯಾಗ ಒಂದೊಂದ ಒಂದೊಂದ ತೊಗೊಂಡು ಒರೆಸ್ಕೊರಿ. ಆದಷ್ಟು ಇಂಥ ಮೆಣಸಿನ್ಕಾಯಿನ ತೊಗೋರಿ, ಅಂದ್ರೆ ನಮ್ಮ ಹಿಟ್ಟು ಮೆಣಸು ಭಾಳ ರುಚಿ ಆಗ್ತಾವ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಪದೇ ಪದೇ ಮಾಡ್ತೀರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಈಗೆಲ್ಲಾನು ಒರೆಸ್ಕೊಂಡಾಯ್ತ್ರೆ ನಾವಿವಾಗ ಇದನ್ನೀಗ ನಡ ಮಧ್ಯೆ ಸೀಳ್ಬೇಕ್ರಿ. ಕೈಯಾಗ ಹಿಡ್ಕೊಂಡು ಸೀಳ್ಬೇಡ್ರ. ಕೈಯಾಗ ಹಿಡ್ಕೊಂಡು ಸೀಳಿದ್ರೆ ಏನಾಗತ್ತೆ ರೀ, ಒಂದೊಂದು ಸಲ ಕೈಗೆ ಬೀಳೋ ಚಾನ್ಸಸ್ ಇರುತ್ತೆ ರೀ. ನೀವು ಪೀಠದ ಮೇಲೆ, ಟೈಲ್ಸ್ ಮೇಲೆ, ಎದ್ರ ಮೇಲೆನ ನೀವು ಕಟ್ ಮಾಡ್ಕೋಬಹುದು. ಈಗ ನೋಡ್ರಿ, ಸೀಳಿ ಒಂದ್ರೊಳಗೆ 3 ಭಾಗ ಮಾಡ್ಕೊಳಕತ್ತೀನಿ ರೀ. ಸ್ವಲ್ಪ ಉದ್ದುದ್ದ ಮೆಣಸಿನ್ಕಾಯಿ ಇದ್ದು ಅಂತಂದ್ರೆ 3 ಭಾಗ ಮಾಡ್ಕೊರಿ, ಸಣ್ಣ ಸಣ್ಣ ಇದ್ದು ಅಂತಂದ್ರೆ 2 ಭಾಗ ಮಾಡ್ಕೊರಿ. ಈಗ ಆರಾಮಾಗಿ ನೋಡ್ರಿ, ಹಿಂಗೆ ನನ್ನ ಮಧ್ಯೆ ಸೀಳಿ ಹಿಂಗೆ ಕಟ್ ಮಾಡ್ಕೊಂಬಿಡ್ರಿ. ಅಂದ್ರೆ ನಾವು ಫ್ರೈ ಮಾಡ್ಬೇಕಾದ್ರೆ ಬೇಗನೇನು ಫ್ರೈ ಆಗ್ತಾವ್ರೆ ಒಳಗೂ. ನೀವು ಹಿಂಗಿಷ್ಟು ದೊಡ್ಡನ ಫ್ರೈ ಮಾಡ್ಕೋಬೋದ್ರಿ, ಅಂದ್ರೆ ಟೈಮ್ ತೊಗೋತೈತ್ರಿ. ಸಣ್ಣ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಊಟದ ಜೊತೆಗೂ ತುಂಬ ಚೆನ್ನಾಗಿರ್ತೈತ್ರಿ. ಫ್ರೈ ಮಾಡಬೇಕಾದ್ರೂ ಈಜಿ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ನಾನು 2-3 ಭಾಗ ಮಾಡ್ಕೊಂಡೀನಿ ರೀ. ಖಾರ ನಿಮ್ಮ ಜಾಸ್ತಿ ಇತ್ತು ಮೆಣಸಿನ್ಕಾಯಿ ಅಂದ್ರೆ ಒಂದಿಷ್ಟು ಬೀಜ ತೆಗೀರಿ, ಒಂದಿಷ್ಟು ಬೀಜ ಉಳಿಸ್ರಿ, ಪೂರ್ತಿ ತೆಗಿಯಾಕೆ ಹೋಗ್ಬೇಡ್ರಿ. ಈಗ ನಾ ಈ ಬೀಜ ತೆಗಿಯಂಗಿಲ್ಲ ರೀ ಇವನ್ನ. ನಿಮ್ಮ ಖಾರ ಇತ್ತು ಅಂದ್ರೆ ತೆಗೀರಿ ಅನ್ನೋದಕ್ಕೋಸ್ಕರ ಒಂದೇ ತೆಗೆದು ತೋರ್ಸೀನಿ ರೀ. ಇವು ನಮ್ಮ ಸಪ್ಪನ್ ಮೆಣಸಿನ್ಕಾಯಿ ಅದಾವ ರೀ, ಖಾರ ಇಲ್ಲರಿ ಅಷ್ಟೊಂದು, ಅದಕ್ಕೋಸ್ಕರ ನಾ ಬೀಜ ಏನು ತೆಗಿತಾ ಇಲ್ಲರಿ. ಹಾಗೇನೆ ನಾನು ನಡ್ಮಧ್ಯೆ ಸೀಳಿ ಕಟ್ ಮಾಡ್ತೀನಿ ರೀ. ನೀವು ಅಕಸ್ಮಾತಾಗಿ ಖಾರ ಜಾಸ್ತಿ ಇತ್ತು ಅಂದ್ರೆ ಒಂದು 0.5% ತೆಗೆದು 0.5% ಉಳಿಸ್ರಿ. ಈಗೆಲ್ಲನೂ ಕಟ್ ಮಾಡ್ಕೊಂಡು ಆಯ್ತು ರೀ. ನಾವು ಇದನ್ನೊಂದು ಪ್ಲೇಟಿಗೆ ತಕ್ಕೊಂಬಿಡೋಣ್ರಿ. ಈ ಬೀಜ, ಕೆಳಗಿನ ಬೀಜ ನೀವು ಬೇಕಂದ್ರೆ ಹಾಕೋಬಹುದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಈಗೆಲ್ಲ ನಮ್ದು ಇದು ರೆಡಿ ಆತ್ರ ಇನ್ನು ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೋರ. ಆದಷ್ಟು ಇನ್ನು ಹುರಿಯಾಕ ಅಲ್ಯೂಮಿನಿ ಪಾತ್ರೆನ ಇಟ್ಕೋರಿ, ಸ್ಟೀಲ್ ಪಾತ್ರೆ ಇಟ್ಕೋಬ್ಯಾಡ್ರಿ. ಅದ್ರಾಗ ಒಂದು 2 ಚಮಚದಷ್ಟು ಎಣ್ಣೆ ಹಾಕೋರಿ. ನಿಮ್ಮ ಮೆಣಸಿನ್ಕಾಯಿ ನೋಡಿಕೊಂಡು ಮೆಣಸಿನ್ಕಾಯಿ ಹುರಿಯಾಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕೋರಿ. ನಿಮ್ಮ ಮೆಣಸಿನ್ಕಾಯಿ ಹೆಚ್ಚು ಕಮ್ಮಿ ಕ್ವಾಂಟಿಟಿ ಮೇಲೆ ಎಣ್ಣೆ ಹೋಗುತ್ತೆ ರೀ. ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಈ ಮೆಣಸಿನ್ಕಾಯಿ ಕಟ್ ಮಾಡಿದ್ದು ಹಾಕ್ಕೊಂಡು ಫ್ಲೇಮ್ ಲೋನೊಳಗನ ಚಲೋತ್ನಂಗೆ ಇದನ್ನು ಕಣ್ಣ ಕಣ್ಣು ಬೀಳುವಂಗೆ ಹುರಿಬೇಕ್ರೆ. ಫ್ಲೇಮ್ ಹೈ ಇಟ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ, ಹೈ ಇಟ್ಕೊಂಡ್ರೆ ಗಾಸ್ಟ ಬರ್ತೈತ್ರಿ. ಅದಕ್ಕೋಸ್ಕರ ಲೋ ಫ್ಲೇಮ್ನಾಗ ಚಲೋತ್ನಂಗೆ ಇದನ್ನು ನಾವು ಹುರಿಬೇಕ್ರಿ. ಈ ಹುರಿಯಾಕೆ ಮಾತ್ರ ಟೈಮ್ ತೊಗೋತತ್ರ, ನಂತರ ಏನು ಟೈಮ ತೊಗೊಳಂಗಿಲ್ರಿ. ಇದು ಆರಾಮಾಗಿ ಚಟಾಪಟ್ ಅಂತ ಮಾಡ್ಕೋಬಹುದ್ರಿ ನಾವು. ಇದು ನೋಡ್ರಿ, ನಾವು ಒಂದ್ಸಲ ಮಾಡಿದ್ವಿ ಅಂತಂದ್ರೆ ಒಂದು 3ರಿಂದ 4 ದಿವಸ ಯೂಸ್ ಮಾಡ್ಕೋಬಹುದ್ರ, ಏನೂ ಹಾಳಾಗಂಗಿಲ್ರಿ. ಮತ್ತು ಇದು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಮೊಸರನ್ನಕ್ಕಂತೂ ಎಕ್ಸಲೆಂಟ್ ಆಗಿರ್ತೈತ್ರಿ. ಮತ್ತು ಚುರುಮುರಿ ಜೊತೆ ಕೂಡ ನಾವು ಇದನ್ನು, ಸ್ನ್ಯಾಕ್ಸ್ ಜೊತೆ ಕೂಡ ನಾವು ಇದನ್ನು ತಿನ್ಬೋದು, ಸಖತ್ತಾಗಿರ್ತೈತ್ರಿ. ಈ ಫ್ಲೇಮ್ ಲೋನೊಳಗನ ಚಲೋ ಹೊತ್ನಂಗೆ ಇದನ್ನು ನಾನು ಹುರ್ಕೊಳಕತ್ತೀನಿ ನೋಡ್ರಿ.
ಈಗ ಕಣ್ಣು ಕಣ್ಣೆಲ್ಲ ಬಿದ್ದೈತೆ ನೋಡ್ರಿ. ಈಗ ಹಿಂಗಾಗ್ಬೇಕ್ರಿ, ಬೆಳ್ಳಗ ಕಣ್ಣು ಕಣ್ಣೆಲ್ಲ ಬೀಳ್ಬೇಕ್ರಿ. ಚಲೋತ್ನಂಗೆಲ್ಲ ಫ್ರೈ ಐತ್ರೆ ಇದು ನಮಗೆ. ಈಗ ಇದ್ರೊಳಗೆ ನಾವು ಪೌಡ್ರ್ ಮಾಡ್ಕೊಂಡಿದ್ದೀವಿ, ಪೌಡ್ರ್ ಏನೈತಲ್ರಿ ಆ ಪೌಡ್ರ್ ಹಾಕೋರಿ. ಪೌಡ್ರ್ ಹಾಕ್ಕೊಂಡು ಈಗ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಆಫ್ ಮಾಡಿಕೊಂಡು ಇದನ್ನು ಹುರಿರಿ. ಅದೇ ಜಳಕನ ನಮಗೇನಾಗತ್ತೆ ರೀ, ಚಲೋತ್ನಂಗೆ ಹಿಟ್ಟು ಅನ್ನೋದು ಅದಕ್ಕೆಲ್ಲ ಅಬ್ಸರ್ವ್ ಆಗತ್ತೆ ರೀ. ನೀವೇನರ ಆ ನಿಟ್ಟೆ ನೀವು ಹುರಿದ್ರಿ ಅಂತಂದ್ರೆ ನಮ್ಮ ಹುರ್ಗಡ್ಲೆ ಪೌಡ್ರ್ ಏನೈತಲ್ರಿ ಸೀದೋಗುತ್ತೆ ರೀ. ಅದಕ್ಕೋಸ್ಕರ ನಾವು ಹಾಕೋವರೆಗೆ ಮಾತ್ರ ಗ್ಯಾಸ್ ಫ್ಲೇಮನ್ನು ಆನ್ ಇಟ್ಟು ಮಿಕ್ಸ್ ಮಾಡುವಾಗ ಗ್ಯಾಸ್ ಫ್ಲೇಮನ್ನು ಕಂಪಲ್ಸರಿ ಮರೆಯದ ಹಾಗೆ ಬಂದ್ ಮಾಡಿಬಿಟ್ಟು ನೀವು ಇದನ್ನು ಮಿಕ್ಸ್ ಮಾಡ್ಕೋರಿ. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ನಮ್ದು ಹಾಕಿರುವಂಥ ಎಲ್ಲ ಮಸಾಲೆ ಅದಕ್ಕೆಲ್ಲ ಕೋಟಿಂಗ್ ಆಯ್ತು ರೀ. ಈಗ ನಾವು ಇದ್ರೊಳಗೆ ಜೀರಿಗೆ ಇದನ್ನು ಧನಿಯಾ ಹಸಿವು ಹಾಕಿದ್ದೀವಿ ರೀ. ಆದರೂ ಕೂಡ ಇದ್ರೊಳಗನ ಫ್ರೈ ಆಗುತ್ತೆ. ಅದ್ರ ನಾವು ಪೌಡ್ರ್ ಮಾಡ್ಕೊಂಡಿರ್ತೀವಲ್ರಿ, ಚೆನ್ನಾಗಿ ಫ್ರೈ ಆಗಿ ಘಮ ವಾಸನೆ ಕೂಡ ಬರುತ್ತೆ ರೀ. ನಮ್ಮ ಹಿಟ್ಟು ಮೆಣಸು ರೆಡಿ ಆತ್ರಿ. ನೋಡಿದ್ರೆ ಅದಿಲ್ರಿ ಯಾವ ರೀತಿ ಮಾಡ್ಬೇಕಂತ. ಭಾಳ ಅಂದ್ರೆ ಭಾಳ ಈಜಿ ಐತ್ರಿ ಮಾಡೋದು, ಯಾರು ಬೇಕಾದರೂ ಆರಾಮಾಗಿ ಮಾಡ್ಬೋದು. ಇದು ನೋಡ್ರಿ ಬಿಸಿ ಬಿಸಿ ಅನ್ನದ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಹಿಟ್ಟು ಮೆಣಸು ಹಾಕ್ಕೊಂಡು ತಿಂದು ನೋಡ್ರಿ, ಆಹಾಹಾ ಟೇಸ್ಟ್ ಎಕ್ಸ್ಟ್ರಾಡಿನರಿ ಇರ್ತೈತ್ರಿ. ಬಿಸಿ ಬಿಸಿ ರೊಟ್ಟಿ ಚಪಾತಿ ಮೊಸರನ್ನಕ್ಕಂತೂ ಆಹಾಹಾ ಸೂಪರ್ ಆಗಿರ್ತೈತ್ರಿ. ಉಪ್ಪಿನಕಾಯಿ ಚಟ್ನಿ ಏನೂ ಬ್ಯಾಡ್ರಿ, ಇದು ಒಂದು ಹಿಟ್ಟು ಮೆಣಸಿದ್ರೆ ಸಾಕ್ರಿ, ಯಾವ ಪಲ್ಯ ಕೂಡ ಬ್ಯಾಡ ರೀ. ಅಷ್ಟು ರುಚಿಯಾಗಿರುವಂಥ ಈಸಿಯಾಗಿ ಮಾಡುವಂಥ ರೆಸಿಪಿ ಅರ್ಥ ಆಯಿತು ಅನ್ಕೊತಾ ಇದ್ದೀನಿ. ಟ್ರೈ ಮಾಡಿರಿ. ನನ್ನ ರೆಸಿಪಿ ನಿಮಗೇನಾದರೂ ಇಷ್ಟ ಆಗ್ತಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಒಂದು ಲೈಕ್ ಕೊಡ್ರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸೋಣ್ರಿ. ಇನ್ನೊಂದು ರೆಸಿಪಿ ಎಲ್ಲ ಸಿಗೋಣ. ಅಲ್ಲಿವರೆಗೆ thanks for watching. Bye.